Adhva ಟಿವಿಯ ಸಮಸ್ತ ವೀಕ್ಷಕರಿಗೂ ಬೆಳಗಿನ ಶುಭೋದಯ. ಸ್ನೇಹಿತರೆ, ನಕ್ಷತ್ರಗಣಸಂಚಾರ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆದರದ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀ ಭಾರ್ಗವ ಶರ್ಮಾ ಗುರುಗಳು. ಅವರನ್ನ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಗುರುಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ.
ಗುರುಗಳೇ, ಏನ್ ಇವತ್ತಿನ ವಿಶೇಷ?
ಈ ದಿನ ನವಗ್ರಹಗಳಲ್ಲಿ ಒಂದಾದ ಶುಕ್ರ ಅವರ ಜಯಂತಿ, ಶುಕ್ರ ಜಯಂತಿ ಇವತ್ತು. ಹಾಗಾಗಿ ಶುಕ್ರರ ಬಗ್ಗೆ ಒಂದ್ ಸ್ವಲ್ಪ ತಿಳಿದುಕೊಳ್ಳೋಣ ಇವಾಗ. ಈ ಶುಕ್ರಾಚಾರ್ಯರು ಯಾರು, ಶುಕ್ರ ಹೇಗೆ ಬಂದರು ನಮ್ಮ ಗ್ರಹಕ್ಕೆ, ಅವ್ರು ಯಾರು, ಯಾರು ಗುರುಗಳವರು ಅನ್ನೋದ್ರ ಬಗ್ಗೆ ನಾವೀಗ ಸ್ವಲ್ಪ ಸಂಕ್ಷಿಪ್ತವಾಗಿ ನೋಡ್ತಾ ಹೋಗೋಣ. ಆಮೇಲೆ ಅವರ ಕಾರಕತ್ವಗಳು ಯಾವ ಬಗ್ಗೆ ಯಾವ ರೀತಿ ಇದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಶುಕ್ರರು ಮನ್ಮಥನಾಮ ಸಂವತ್ಸರದಲ್ಲಿ ಚೈತ್ರ ಶುದ್ಧ ಏಕಾದಶಿ, ಅಂದ್ರೆ ಏನ್ ಇವತ್ತಿದೆಯೋ ಏಕಾದಶಿ ದಿನ, ಇವತ್ತಿನ ದಿನ ಹುಟ್ಟಿದ್ದಾರೆ. ಮನ್ಮಥನಾಮ ಸಂವತ್ಸರದಲ್ಲಿ ಅವರ ಜನನವಾಗಿದೆ. ಇವರ ತಂದೆ ಅಂತೂ ಭೃಗು ಮಹರ್ಷಿಗಳು. ಭೃಗು ಮಹರ್ಷಿಗಳ ಮಗ ಶುಕ್ರಾಚಾರ್ಯರು. ಶುಕ್ರಾಚಾರ್ಯರು ಬಹಳ ವಿದ್ಯಾ ಪ್ರವೀಣರು, ವಿದ್ಯಾ ಪಾರಂಗತರವರು. ಇಂಥ ವಿದ್ಯೆ ಗೊತ್ತಿಲ್ಲ ಅನ್ನೋದೇ ಇಲ್ಲ ಅವ್ರಿಗೆಲ್ಲ ವಿದ್ಯೆ, ಸಕಲ ವಿದ್ಯಾ ಪಾರಂಗತರವರು. ಇವರು ಪ್ರಿಯವ್ರತ ರಾಜರ ಮಗಳು ಊರ್ಜಸ್ವಲೆ ಎಂಬ ಕನ್ಯೆಯನ್ನು ಮದುವೆ ಆಗ್ತಾರೆ. ಆಕೆ ಮದುವೆ ಆಗಿದ ತಕ್ಷಣ ಅವರಿಗೆ ದೇವಯಾನಿ ಅಂತ ಒಬ್ಳು ಮಗಳು ಹುಟ್ಟುತ್ತಾರೆ. ನಚ ದೇವಯಾನಿ ಅಂತ, ಅದು ಮುಂದಕ್ಕೆ ಬಹಳ ದೊಡ್ಡ ಕಥೆ ಇದೆ, ಅದು ಮುಂದಕ್ಕೆ ತಿಳಿಯೋಣ. ಇವರ ಮಗಳು ದೇವಯಾನಿ. ಹೀಗೆ ಮದುವೆ ಆದಾಗ ಇವರಿಗೆ ಬಹಳ ವಿದ್ಯಾ ಪಾರಂಗತರಾದ ಕಾರಣ ಇವರು ಮೃತ ಸಂಜೀವಿನಿ ವಿದ್ಯೆ ಅಂತ ಮಂತ್ರನ ಕಲ್ತಿರ್ತಾರೆ. ಇವರು ಯಾರು? ಶುಕ್ರಾಚಾರ್ಯರು. ಯಾರು ಅಂದ್ರೆ ರುದ್ರದೇವರು ಸಾಕ್ಷಾತ್ ಶಿವನನ್ನು ಸಾವಿರಾರು ವರ್ಷಗಳ ಕುರಿತು ತಪಸ್ಸನ್ನು ಮಾಡಿ ಆ ಮೃತ ಸಂಜೀವಿನಿ ಮಂತ್ರವನ್ನು ತಿಳಿದುಕೊಂಡಿರ್ತಾರೆ. ಅವರೊಬ್ಬರಿಗೆ ಗೊತ್ತಿರೋದು ಅದು ಮೃತ ಸಂಜೀವಿನಿ ವಿದ್ಯೆ. ಅದನ್ನ ಕಲೀಲಿಕ್ಕೆ ಅಂತ ದೇವಯಾನಿ ನಚ ಬರ್ತಾರೆ. ಅದು ಮುಂದಿನ ಕಾರ್ಯಕ್ರಮ ಅದು. ಹಾಗಾಗಿ ಇವರು ವಿದ್ಯೆಯಲ್ಲಿ ಪಾರಂಗತರಾಗಿ ಇವರು ಅಸುರರು ಅವರನ್ನ ಗುರುಗಳಾಗಿ ಸ್ವೀಕಾರ ಮಾಡ್ತಾರೆ. ಇವರ ವಿದ್ಯೆಯನ್ನು ನೋಡಿ ದೈತ್ಯರು ಇವರನ್ನ ಗುರುಗಳಾಗಿ ತಗೋತಾರೆ. ಶುಕ್ರರು ದೈತ್ಯ ಗುರುಗಳಾಗ್ತಾರೆ. ಗುರುಗ್ರಹ ಬಂದು ದೇವರಿಗೆ ಗುರುಗಳಾಗ್ತಾರೆ. ಇವರು ದೈತ್ಯ ಗುರುಗಳಾದ ಕಾರಣ ಇವರು ಯಾಕೆ ದೈತ್ಯರೇ ಇವ್ರನ್ನ ಗುರುಗಳಾಗಿ ತಗೋತಾರೆ ಅಂದ್ರೆ, ಮೃತ ಸಂಜೀವನಿ ವಿದ್ಯೆ ಗೊತ್ತಿದೆ ಇವರಿಗೆ ಅನ್ನೋ ಒಂದು ಅವರಿಗೆ ಬಲವಾದ ನಂಬಿಕೆನೂ ಗೊತ್ತಿದೆ, ಆ ಮೃತ ಸಂಜೀವನಿ ವಿದ್ಯೆ ತಿಳಿದಿದೆ ಇವರಿಗೆ. ಹಾಗಾಗಿ ಇವರನ್ನು ಅಸುರ ಗುರುವಾಗಿ ಅವರು ಅಸುರರು ಆಹ್ವಾನ ಮಾಡ್ಕೋತಾರೆ. ತದನಂತರ ಶುಕ್ರಾಚಾರ್ಯರು ಅಸುರರಿಗೆ ಇನ್ನೂ ಬಲ ತುಂಬಬೇಕು ಅಂತ ಹೇಳಿ ಇನ್ನೂ ಈಶ್ವರನಲ್ಲಿ ಕುರಿತು ತಪಸ್ಸಿಗೆ ಹೊರಡ್ತಾರೆ. ಅವಾಗ ದೇವಾನುದೇವತೆಗಳಿಗೆ ಒಂದು ರೀತಿ ಕಳವಳ ಉಂಟಾಗತ್ತೆ. ಅಸುರರ ಶಕ್ತಿ ಮೇಲಾಗೋದ್ರೆ ಅಲ್ಲಿ ದೇವತೆಗಳ ಒಂದು ಸ್ಥಾನನೇ ಇರೋದಿಲ್ಲ. ಹಾಗಾಗಿ ದೇವತೆಗಳು, ಇಂದ್ರಾದಿ ದೇವತೆಗಳು ಏನ್ ಮಾಡ್ತಾರೆ, ಅವರ ತಪಸ್ಸನ್ನು ಭಂಗ ಮಾಡ್ಲಿಕ್ಕೆ ಹೇಳಿ ಇಂದ್ರನ ಮಗಳು ಜಯಂತಿ ಅಂತ ಸುರದ್ರೂಪಿ ಕನ್ಯೆಯವಳು, ಆಕೆಯನ್ನ ಕಳಿಸ್ತಾರೆ.
ವ್ರತಭಂಗ ಮಾಡ್ಲಿಕ್ಕೆ, ತಪಸ್ಸನ್ನು ಭಂಗ ಮಾಡ್ಲಿಕ್ಕೆ. ಅವಳು ಹೋಗಿ ತಪಸ್ಸನ್ನು, ಇವರು ಶುಕ್ರಾಚಾರ್ಯರು ಎಷ್ಟು ಬಲಿಷ್ಠರು ಅಂದ್ರೆ ಯಾರು ಈ ಊರ್ವಶಿ ಮೇನಕೆ ಅಂತ ಇರ್ತಾರ, ಅವ್ರು ಬಂದ್ರೂ ಅವರು ತಪಸ್ಸನ್ನು ಭಂಗ ಮಾಡ್ಲಿಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಅಂಥದ್ರಲ್ಲಿ ಜಯಂತಿ ಹೋಗಿ ಅವರ ವ್ರತವನ್ನು ಭಂಗ ಮಾಡ್ತಾಳೆ. ಅವರ ಆ ಜಯಂತಿಯ ಒಂದು ಮೋಹಕ್ಕೆ ಇವರು ಮನಸ್ಸೋತು ಅವ್ರು ಅಲ್ಲೇ ಕಾಲ ಕಳೀತಾ ಇರ್ತಾರೆ. ಅಷ್ಟರಲ್ಲಿ ಇವರು ಗುರುಗಳು ಅಂದ್ರೆ ಗುರು ಗ್ರಹಗಳು, ಗುರುದೇವತೆಗಳು ಬಂದು ದೈತ್ಯರಿಗೆ ಬೇಡದೇ ಇರುವಂತಹ ಮಂತ್ರ, ಅಂದ್ರೆ ಸೋಲಾಗುವಂತಹ ಮಂತ್ರಗಳನ್ನ ಉಪದೇಶ ಮಾಡ್ತಾ ಇರ್ತಾರೆ. ಹೀಗಾಗಿ ಇದೇ ಸಮಯದಲ್ಲಿ ಇಂದ್ರಾದಿ ದೇವತೆಗಳು ದೈತ್ಯರ ಮೇಲೆ ಯುದ್ಧಕ್ಕೆ ಹೋಗ್ತಾರೆ. ಆ ಸಮಯದಲ್ಲಿ ದೈತ್ಯರಿಗೆ ಸೋಲ್ ಖಂಡಿತ ಕಟ್ಟಿಟ್ಟು ಬುತ್ತಿ, ಸೋಲ್ ಆಗೇ ಆಗತ್ತೆ. ಇದನ್ನು ಶುಕ್ರಾಚಾರ್ಯರು ತಮಗೆ ಜ್ಞಾನೋದಯದಲ್ಲಿ ತಿಳ್ಕೊತಾರೆ. ಯಾವಾಗ ದೈತ್ಯರು ಒಂದು ಸೋಲನ್ನು ಕಾಣ್ತಾರೋ ಅವರಿಗೆ ಇನ್ನಷ್ಟು ಶಕ್ತಿ ತುಂಬಬೇಕು ಅಂತ ಹೇಳಿ ದೈತ್ಯರು ಪುನಃ ದೇವತೆಗಳ ಮೇಲೆ ಯುದ್ಧಕ್ಕೆ ಹೋಗ್ತಾರೆ. ಅವಾಗ ಪ್ರಾಯ ದೇವತೆಗಳು ಸ್ವಲ್ಪ ಮಟ್ಟಿಗೆ ಸೋಲನ್ನು ಅನುಭವಿಸ್ತಾರೆ. ಆದ್ರೂ ಸಹ ದೇವರಿಗಳಿಗೇನೆ ಗೆಲುವಾಗೋದು ಇಲ್ಲಿ. ಇದನ್ನು ಶುಕ್ರಾಚಾರ್ಯರು ಇನ್ನಷ್ಟು ಮಂತ್ರಗಳ ಬಲದಿಂದ ಅಲ್ಲಿ ದೈತ್ಯರು ಸತ್ತಿರ್ತಾರಲ್ಲ, ಅವರಿಗೆ ಮೃತ ಸಂಜೀವಿನಿ ಒಂದು ಮಂತ್ರದಿಂದ ಅವ್ರನ್ನೆಲ್ಲರನ್ನು ಬದುಕಿಸ್ತಾರೆ. ಹಾಗೆ ಬದುಕಿಸಿದಾಗ ದೈತ್ಯರಿಗೆ ಇನ್ನೂ ನಂಬಿಕೆ ಜಾಸ್ತಿ ಆಗ್ಬಿಡುತ್ತೆ ಶುಕ್ರಾಚಾರ್ಯಲ್ಲಿ. ಮಾಸ್ಟರ್ ಅಂತ ಅವ್ರನ್ನ ಕನ್ಸಿಡರ್ ಮಾಡಿ, ಹೆಡ್ ಮಾಸ್ಟರ್ ಗುರುಗಳು ನೀವು ಅಂತ ಹೇಳಿ ಅವ್ರನ್ನ ತಮ್ಮ ಬಳಿಗೆ ಕರ್ಕೊಂಡು ಅವರೇ ಅವ್ರ ಹತ್ರನೇ ಇಟ್ಕೊಂಡು ನೀವೇ ನಮ್ಗೆಲ್ಲ ದಾರಿ ತೋರಿಸ್ಬೇಕು ಅಂತ ಹೇಳಿ ಅವರನ್ನ ಮುಂದಕ್ಕೆ ಇದ್ ಮಾಡ್ತಾರೆ.
ಗುರುಗಳೇ, ನಾವು ಸಾಕಷ್ಟು ಫೋಟೋಗಳಲ್ಲಿ ಮತ್ತೆ ಪುರಾಣಗಳಲ್ಲಿ ಕೇಳಿರೋ ಪ್ರಕಾರ ಶುಕ್ರಾಚಾರ್ಯರಿಗೆ ಒಂದೇ ಕಣ್ಣು ಅಂತ ಇದೆ. ಇದು ನಿಜಾನ? ಆ ಒಂದು ಕಣ್ಣಿನ ರಹಸ್ಯವೇನು?
ನಿಜನೇ, ಶುಕ್ರಾಚಾರ್ಯರಿಗೆ ಒಂದು ಕಣ್ಣು ಊನ ಆಗತ್ತೆ. ಇವರು ಶುಕ್ರಾಚಾರ್ಯರು ದೈತ್ಯರಿಗೆ ಶಕ್ತಿ ತುಂಬಲಿಕ್ಕೋಸ್ಕರ ಬಲಿ ಚಕ್ರವರ್ತಿ ಇರ್ತಾರಲ್ಲ, ಅವರಿಗೆ 100 ಅಶ್ವಮೇಧ ಯಾಗವನ್ನು ಮಾಡ್ಲಿಕ್ಕೆ ಹೇಳ್ತಾರೆ. 99 ಅಶ್ವಮೇಧ ಯಾಗ ಮಾಡಿ ದಾನವನ್ನು ನೀಡತಕ್ಕಂತಹ ಬಲಿಗೆ ಒಬ್ಬರು ಸಿಗೋದಿಲ್ಲ, 100ನೇವರು ಯಾರು ಸಿಗೋದಿಲ್ಲ. ಅವಾಗ ಏನ್ ಮಾಡ್ತಾನೆ ವಿಷ್ಣು, ಇದನ್ನ ತಿಳಿದು 100ನೇ ಅಶ್ವಮೇಧ ಯಾಗ ಮಾಡಿದ್ರೆ ಸಕಲ ಬಲಗಳನ್ನು ದೈತ್ಯರು ಪಡೆಯುತ್ತಾರೆ. ಹಾಗಾಗಿ ಅದು ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಸಾಕ್ಷಾತ್ ವಿಷ್ಣುನೇ ವಾಮನ ರೂಪ ತಾಳ್ತಾನೆ. ಆ ಕತೆ ನಿಮಗೆ ಗೊತ್ತೇ ಇದೆ. ವಾಮನ ರೂಪ ತಾಳ್ತಾನೆ, ಅಲ್ಲಿಗೆ ಬರ್ತಾನೆ. ಅವಾಗ ಬಂದಾಗ ವಾಮನ ಆಯ್ತು ದಾನ ಕೊಡ್ಬೇಕಾದ್ರೆ ಸಾಮಾನ್ಯ ಯಾರು ಸುಮ್ನೆ ದಾನ ತಗೋ ಆಯ್ತು ಅಂತ will paper ಇಲ್ಲ ಅವಾಗ. ದಾನ ಅಂದ್ರೆ ತುಳಸಿ ದಳ ಇಟ್ಟು ನೀರು ಹಿಂಗ್ ಬಿಟ್ರೆ ದಾನ ಕೊಟ್ಟ ಹಂಗೇನೆ. ಅವಾಗ ಕಮಂಡಲ ತಗೋತಾರೆ. ಕಮಂಡಲ ತಗೋಬೇಕಾರೆ ಇವ್ರಿಗೆ ಶುಕ್ರಾಚಾರ್ಯರಿಗೆ ಒಂಥರ ತಳಮಳ ಭಯ ಶುರು ಆಗುತ್ತೆ. ಇವರು ದಾನವನ್ನು ಕೊಟ್ಬಿಟ್ರೆ ಅವರು ಶುಕ್ರಾಚಾರ್ಯರು ಅವರು ತಪೋನಿಧಿಗಳು, ಅವರು ಜ್ಞಾನಿಗಳು, ಅವ್ರಿಗೆಲ್ಲ ಗೊತ್ತಿದೆ ಮುಂಚೆನೆ. ಇವ್ರಿಗೆ ಇವಾಗ ದಾನ ಇಸ್ಕೋತಾನೆ, ಸಾಕ್ಷಾತ್ ವಿಷ್ಣುನೇ ಬಂದಿದ್ದಾನೆ ಇಲ್ಲಿ, ವಿಷ್ಣುನೇ ಇವಾಗ ಪಾತಾಳಕ್ಕೆ ಕಳಿಸ್ತಾನೆ ಅಂತ ಹೇಳಿ ಅವ್ರಿಗೆ ತಿಳಿದು ಆ ಕಮಂಡಲದ ತೂತಿನಲ್ಲಿ ಹೋಗಿ ಅಡಗಿ ಕುಳಿತುಕೋತಾರೆ. ಅವಾಗ ವಾಮನ ಏನ್ ಮಾಡ್ತಾನೆ ಅಂದ್ರೆ, ನೀರ್ ಬರ್ತಿಲ್ಲ ಅಂತ ಹೇಳಿದಾಗ, ಕಮಂಡಲದಿಂದ ತೀರ್ಥ ಬರ್ತಿಲ್ಲ ಅಂದಾಗ ಅಲ್ಲಿ ಇಟ್ಕೊಂಡು ದರ್ಬೆಯನ್ನು ತಗೊಂಡು ಆ ತೂತಿನಲ್ಲಿ ತಿವಿದಾಗ ಏನಾಗತ್ತೆ, ಕಣ್ಣಿಗೆ ಅದು ಏಟಾಗತ್ತೆ. ಸೊ ಈ ಕಾರಣಕ್ಕಾಗಿ ಶುಕ್ರರಿಗೆ ಒಂದು ಕಣ್ಣು ಊನಾಗಿದೆ. ಇದು ಒಂದು ಪೌರಾಣಿಕ ಇತಿಹಾಸ.
ತದನಂತರ ತಮಗೆ ಗೊತ್ತೇ ಇದೆ, ವಾಮನ ಮೂರು ಪಾದವನ್ನ ಬೇಡ್ತಾನೆ, ಒಂದು ಭೂಮಿ ಮೇಲೆ ಇಡ್ತಾನೆ, ಆಕಾಶ ಇಡ್ತಾನೆ, ಇನ್ನೊಂದು ಎಲ್ಲಿ ಇಡ್ಲಿ ಅಂತ ಕೇಳಿದಾಗ ಬಲಿ ಚಕ್ರವರ್ತಿ ತಾನು ಹೇಳ್ತಾನೆ, ಸ್ವಾಮಿ ನನಗೆ ನಿನ್ನ ದರ್ಶನ ಆಗಿದೆ, ನನ್ನ ತಲೆ ಮೇಲೆ ಇಡು ಅಂತ ಹೇಳಿದಾಗ ತಲೆ ಮೇಲೆ ಇಟ್ಟು ಅವರನ್ನು ಪಾತಾಳಕ್ಕೆ ತಳ್ಳಿ, ನೀನು ಪಾತಾಳ ಲೋಕದಲ್ಲಿ ನೀನು ರಾಜನಾಗಿರು ಅಂತ ಹೇಳಿ ಈ ಒಂದು ಕತೆ ಅಲ್ಲಿ ಬರ್ತದೆ.
ತುಂಬಾ ಸಂತೋಷ ಗುರುಗಳೇ. ಗುರುಗಳೇ, ದಿನನಿತ್ಯ ನಾವು ಗಮನಿಸ್ತಾ ಇರ್ತೀವಿ, ಇಂತಿಂತ ಗ್ರಹ ಇಂತಿಂತ ಒಂದು ಪ್ರಭಾವವನ್ನ ಬೀರುತ್ತೆ, ಇಂಥ ಒಂದು ಶಕ್ತಿಯನ್ನ ಕೊಡುತ್ತೆ, ಇಂಥ ಶಕ್ತಿಗಳನ್ನ ನಾಶ ಮಾಡುತ್ತೆ ಅಂತ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ, ಟಿವಿ ಚಾನೆಲ್ಗಳಲ್ಲಿ ಬಹಳಷ್ಟು ಗಮನಿಸ್ತಾ ಇರ್ತೀವಿ.
ಹೌದು ಹೌದು ಹೌದು,
ಈ ಶುಕ್ರ ಗ್ರಹ ಈ ಯಾವ ಒಂದು ಪಾಸಿಟಿವಿಟಿನ ಕೊಡುವಂಥದ್ದಾಗಿರ್ಬೋದು ಅಥವಾ ಬೇರೆ ಏನಾಗಿರ್ಬೋದು, ಶುಕ್ರ ಗ್ರಹದ ಒಂದು ನಾವು ಅದು ಗ್ರಹವನ್ನು ಗಮನಿಸಿದಾಗ ನಮಗೆ ಸಿಗುವಂಥದ್ದು ಏನು?
ಖಂಡಿತ ಶುಕ್ರ ಗ್ರಹ ಬಂದು ಒಂದು ಶುಭ ಸಂಕೇತ. ಶುಕ್ರ ಅವರಿಗೆ ನಾನು ಅವಾಗ್ಲೇ ಹೇಳಿದಾಗೆ ಅವನು ಸಕಲ ವಿದ್ಯಾ ಪಾರಂಗತ. ಶುಕ್ರನ ನಂಬಿ ಅವನನ್ನು ಆರಾಧನೆ ಮಾಡಿದ್ರೆ ಎಲ್ಲ ವಿದ್ಯೆಗಳು ಬರುತ್ತೆ. ಅವನು ಯಾವತ್ತೂ ಯಾರನ್ನೂ ಕೈ ಬಿಡೋದಿಲ್ಲ. ಶುಕ್ರ ಎಲ್ಲ ವಿದ್ಯೆಗಳು ಬರುತ್ತೆ. ಅವನು ಕಾರಕತ್ವಗಳು ನಾವು ನೋಡ್ತಾ ಹೋಗೋದಾದ್ರೆ ಶುಕ್ರ ಒಳ್ಳೆ ವಿದ್ಯೆಗೆ ಕಾರಕತ್ವ ಕೊಡ್ತಾನೆ. ಆಮೇಲೆ ಡ್ಯಾನ್ಸು, ನೃತ್ಯ, ಸಂಗೀತ, ಕಲೆಗಳು, ಫಿಲ್ಮ್ ಇಂಡಸ್ಟ್ರೀಸು, ಈಗ ಕೆಲವರು ಆರ್ಟ್ಸ್ ಮಾಡ್ತಾ ಇರ್ತಾರೆ, ಅವರು ನೋಡಿದ್ರೆ ಅವ್ರಿಗೆ ಶುಕ್ರ ಚೆನ್ನಾಗಿರ್ತಾನೆ. ಆಮೇಲೆ ಈ ವೈಭವೋಪೇತ ಜೀವನಗಳು, ಐಷಾರಾಮಿ ಜೀವನಗಳು, ಆ ಥರದ್ರಲ್ಲಿ ಅವನು ಮನಸ್ಸನ್ನು ಕೊಡ್ತಾನೆ. ಈಗ ಎಲ್ಲಾರು ಹೋದ್ರೆ, ಈಗ ಸಾಮಾನ್ಯ ಕೆಲವರಾದ್ರೆ ನೆಲ್ಲಿ ನೀರು ಕುಡಿತಾರೆ, ಇನ್ ಕೆಲವರು ಬಿಸ್ಲರಿ ವಾಟ್ರೇ ಬೇಕು, ಇಂಥ ಹೋಟ್ಲಲ್ಲೇ ತಿನ್ಬೇಕು ಅಂತ 5 ಸ್ಟಾರ್ ಹೋಟ್ಲುಗಳು ಅಂಥದ್ರಲ್ಲಿ ಹೋಗೋದಕ್ಕೆ ಶುಕ್ರ ಚೆನ್ನಾಗಿರ್ತಾನೆ ಅವರಿಗೆ. ಹಾಗಾಗಿ ಶುಕ್ರ ಇದನ್ನೆಲ್ಲ ಕೊಡ್ತಾನೆ. ಇವನು ಇದರಲ್ಲಿ ಅಲ್ಲದೆ ಇವನು ಕಾಯಿಲೆಗಳನ್ನು ಸ್ವಲ್ಪ ಉತ್ತೇಜನ ಕೊಡ್ತಾನೆ. ಕಫ ಆಗಿರ್ಬೋದು, ಮಂಡಿ ನೋವುಗಳಾಗಿರ್ಬೋದು, ಆ ಥರ ಉಷ್ಣ ಬಾಧೆಗಳು ಸ್ವಲ್ಪ ಅಂಥದನ್ನು ಕೊಡ್ತಾನೆ. ಕಣ್ಣಿಗೆ ಎಫೆಕ್ಟ್ ಅನ್ನ ಕೊಡ್ತಾನೆ. ಹಾಗೆ ಹೇಳಿದಾಗ ನೆಕ್ಸ್ಟು ಈ ಒಂದು ಉದಾಹರಣೆ ತಗೋತೀನಿ, ನಮ್ಮ ಗುರುಗಳು ಹೇಳಿದ್ದು. ಈಗ ಶುಕ್ರ ಚೆನ್ನಾಗಿದ್ದ ಅನ್ನೋದಕ್ಕೆ ಹೆಂಗೆ ಅಂದ್ರೆ, ಚೆನ್ನಾಗಿರ್ತಾನೆ ಅವರ ಜಾತಕದಲ್ಲಿ ಯಾವ ತರ ಅಂದ್ರೆ, ಈಗ ಕೂಲಿ ಕೆಲಸ ಮಾಡೋನ್ ಮಗನು ಕಾರಲ್ಲಿ ಓಡಾಡ್ತಾನೆ ಅಂತ ಒಂದು ಉದಾಹರಣೆ ನಮ್ಮ ಗುರುಗಳು ಹೇಳಿದ್ದು. ಹೇಗೆ ಅಂತಂದ್ರೆ, ಕೂಲಿ ಕೆಲಸ ಮಾಡೋನು ಆ ಮನೆ ಯಜಮಾನ ಅವ್ರ ಮಗನು ಒಂದೇ ಸ್ಕೂಲು, ಅಕ್ಕಪಕ್ಕ ಸ್ಕೂಲಲ್ಲಿ ಓದ್ತಿರ್ತಾರೆ. ಹೋಗ್ಬೇಕಾದ್ರೆ ಅವನು ಕಾರಲ್ಲಿ ಕರ್ಕೊಂಡು ಹೋಗ್ತಾನೆ. ಇಬ್ರು ಕಾರಲ್ಲಿ ಹೋದಂಗ ಆಯ್ತಾ? ಕೂಲಿ ಕೆಲಸ ಮಾಡೋನ್ ಮಗನು ಕಾರಲ್ಲಿ ಹೋದ, ಅಲ್ಲಿಗೆ ಅವನು ಕಾರಲ್ಲಿ ಕಾರ್ ತಗೊಳ್ದೇ ಇರೋ ಶಕ್ತಿ ಇಲ್ಲದಿದ್ರು ಕಾರಲ್ಲಿ ಓಡಾಡ್ತಾನೆ. ಅಂದ್ರೆ ಶುಕ್ರ ಚೆನ್ನಾಗಿದ್ದಾನೆ ಅವನಿಗೆ, ಐಷಾರಾಮಿ ಲೈಫ್ನ ಲೀಡ್ ಮಾಡ್ತಾನೆ. ಈಗ ಒಂದು ನೋಡಿದ್ರೆ, ಈಗ ಸಾಧಾರಣ ಬಲ್ಬ್ ನೋಡಿದ್ರೆ ನಾವೆಲ್ಲ ತಗೋತೀವಿ. ಅವ್ರು ಶುಕ್ರ ಚೆನ್ನಾಗಿದ್ದವ್ರು ಏನ್ ಮಾಡ್ತಾರೆ ಅಂದ್ರೆ, ಒಳ್ಳೆ ಒಂದು 500-1000 ರೂಪಾಯಿ ಬಲ್ಬ್ಗಳು, 2000 ರೂಪಾಯಿ ಬಲ್ಬು, ಲೈಟ್ ಸೆಟ್ಸು, ಸೀರಿಯಲ್ಸು, ಮನೆಯ ಅಲಂಕಾರ, ಡೆಕೋರೇಟಿವ್ಸು, ಅವೆಲ್ಲ ಶುಕ್ರನೇ ಕಾರಕತ್ವ ಅದು.
ಗುರುಗಳೇ, ಈ ಶುಕ್ರನಿಗೆ ಸಂಬಂಧಪಟ್ಟಂತ ಒಂದು ವಸ್ತ್ರ ಆಗಿರ್ಬೋದು, ದಿಕ್ಕಾಗಿರ್ಬೋದು, ಅಥವಾ ಸಂಖ್ಯಾಶಾಸ್ತ್ರವನ್ನ ಬಹಳಷ್ಟು ಜನ ನಂಬುತ್ತಾರೆ, ಆ ಶುಭ ಸಂಖ್ಯೆಗಳಾಗಿರ್ಬೋದು, ಯಾವುದು ಅಂತ ತಿಳ್ಕೊಳ್ಳೋದಾದ್ರೆ?
ಖಂಡಿತ ಶುಕ್ರನಿಗೆ ಅವನು ನಮ್ಮ ಸಂಖ್ಯಾಶಾಸ್ತ್ರದಲ್ಲಿ ಬರೋದಾದ್ರೆ 6ನೇ ಸಂಖ್ಯೆನ ಕೊಟ್ಟಿದ್ದಾರೆ ಶುಕ್ರನಿಗೆ. ಯಾರಿಗೆ ಶುಕ್ರ ಸ್ವಲ್ಪ ವೀಕ್ ಇದ್ದಾನೆ ಅಥವಾ ಯಾರಿಗೆ ಶುಕ್ರ ಅಶುಭದಲ್ಲಿದ್ದಾನೆ ಅನ್ನೋರು ಸ್ವಲ್ಪ 6ನ್ನ ಬಳಸ್ತಾ ಬರಲಿ. 6ನೇ ನಂಬರು ಇಲ್ಲ 6ನೇ ತಾರೀಕು ಕೆಲಸಗಳಿಗೆ ಹೋಗೋದು ಆ ಥರ ಮಾಡಲಿ. ಇಲ್ಲ ಏನಾದ್ರು ದಾನ ಕೊಡೋಂಗಿದ್ರೆ 6, 6ನೇ ಸಂಖ್ಯೆ ಆ ಥರ ಮಾಡಿದ್ರೆ ಅವ್ರಿಗೆ ಶುಭವನ್ನು ಉಂಟಾಗುತ್ತೆ. ಅವನಿಗೆ ವಸ್ತ್ರ ಬಂದು ಬಿಳಿ ವಸ್ತ್ರ, ಶ್ವೇತ ವಸ್ತ್ರ ಅವನಿಗೆ ಬಹಳ ಪ್ರೀತಿ. ಅವನಿಗೆ ಮರ ಬಂದು ಔದುಂಬರ ಮರ, ಹತ್ತಿ ಮರ ಅಂತ ಏನು ಹೇಳ್ತೀವಿ ಆ ಮರ. ಈಗ ಶುಕ್ರ ಯಾರಿಗಾರು ಸ್ವಲ್ಪ ಅದೇ ಹೇಳ್ದಂಗೆ ಸ್ವಲ್ಪ ಗ್ರಹಗಳಲ್ಲಿ ಅವನು ನೀಚತ್ವ ಪಡೆದಿದ್ರೆ ಅಥವಾ ಅವನಿಗೆ ಪೀಡಿತನಾಗಿದ್ದರೆ ಔದುಂಬರ ವೃಕ್ಷದ ಸಮಿತಿಗಳಿಂದ ಹೋಮ ಮಾಡಿ ಪರಿಹಾರ ಮಾಡ್ತಕ್ಕಂತಹ ಒಂದು ನಿರ್ಣಯನೂ ಇದೆ. ಆಮೇಲೆ ಅವನಿಗೆ ಶ್ವೇತ ವಸ್ತ್ರ, ಅಶ್ವಾರೂಢನಾಗಿ ಬರ್ತಾನೆ ಗ್ರಹಗಳಲ್ಲಿ. ತದನಂತರ ಅವನಿಗೆ ಶ್ವೇತ ಕಮಲ ಹೂವು ಇಷ್ಟ ಅವನಿಗೆ. ಯಾರಿಗೆ ಶುಕ್ರ ಸ್ವಲ್ಪ ಏನಾದರೂ ವೀಕ್ ಇದ್ದಾನೆ ಅಂದ್ರೆ ಲಕ್ಷ್ಮೀ ದೇವಿಗೆ ಹೋಗಿ ಶ್ವೇತ ವಸ್ತ್ರವನ್ನು ಕೊಡಲಿ. ಇಲ್ಲ ಯಾರಿಗಾರು ಹಣಕಾಸಿನ ತೊಂದರೆ ಇದ್ರೆ ಶ್ವೇತ ವಸ್ತ್ರವನ್ನು ದಾನ ಮಾಡಲಿ ದೇವಸ್ಥಾನಗಳಿಗೆ. ಆಮೇಲೆ ಕಮಲಗಳನ್ನು ಕೊಡಲಿ. ಕಮಲ ಲಕ್ಷ್ಮೀ ದೇವಿಗೆ ಯಾಕೆ ಅಂದ್ರೆ ಅಧಿದೇವತೆ ಶುಕ್ರನಿಗೆ.
ಗುರುಗಳೇ, ಇವತ್ತು ಯಾವ ಕೆಲಸಗಳನ್ನ ಮಾಡಬೇಕು ನಾವು ಶುಕ್ರನನ್ನ ಒಲಿಸಿಕೊಳ್ಳಬೇಕು ಅಂದಾಗ ನಾವು ಏನನ್ನ ಮಾಡಿದ್ರೆ ಶುಕ್ರ ನಮಗೆ ಒಲಿತಾನೆ?
ಖಂಡಿತ ಶುಕ್ರ ಇವತ್ತು ಶುಕ್ರವಾರನೇ ಬಂದಿದೆ. ಹಾಗಾಗಿ ದೇವಿ ದೇವಸ್ಥಾನಗಳಿಗೆ ನಾನು ಆಗ್ಲೇ ಹೇಳಿದಾಗೆ ಬಿಳಿ ತಾವರೆಗಳನ್ನ ಕೊಡೋದಾಗಿರ್ಬೋದು. ಆಮೇಲೆ ಔದುಂಬರ ವೃಕ್ಷ, ಅತಿ ವೃಕ್ಷ ಅಂತ ಹೇಳ್ತೀರ, ಅದಕ್ಕೆ ಪ್ರದಕ್ಷಿಣೆಯನ್ನ ಮಾಡಿ 108 9 ಇದು. ಆಮೇಲೆ ಓಂ ಶುಕ್ರಾಯ ನಮಃ ಅಂತ ಯಥೇಚ್ಛವಾಗಿ 108 ಸಾರಿ ಇಲ್ಲ ಅಂದ್ರೆ ಯಥೇಚ್ಛವಾಗಿ ಜಪಾನ ಮಾಡಿ. ಹೀಗೆ ಮಾಡ್ತಾ ಬಂದ್ರೆ ಅವರ ಒಂದು ಮುಂದಿನ ಜೀವನದಲ್ಲಿ ಯಶೋ ಅಭಿವೃದ್ಧಿಯನ್ನ ಕಾಣ್ತಾರೆ, ಉತ್ತರೋತ್ತರ ಅಭಿವೃದ್ಧಿಯನ್ನ ಕಾಣ್ತಾರೆ ಅವರು.
ಧನ್ಯವಾದಗಳು ಗುರುಗಳೇ. ಇವತ್ತಿನ ನಮ್ಮ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಂತ ಶ್ರೀ ಭಾರ್ಗವ ಶರ್ಮಾ ಗುರುಗಳಿಗೆ ನಾವು ಅನಂತ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೀವಿ.
ಶ್ರೀಕೃಷ್ಣ ಅರ್ಪಣ.
ಮುಂದೆ ಕಾರ್ಯಕ್ರಮಗಳು ಹೀಗೆ ನಡೆಯಲಿದೆ. ಗುರುಗಳು ನಮ್ಮ ಜೊತೆ ಕೈ ಜೋಡಿಸಲಿದ್ದಾರೆ. Adhva Tv ತಾವೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫಾಲೋ ಮಾಡಿ. ನಮಸ್ಕಾರ.